Sir, Pranayam ನಿಮ್ಮ ಮಗ ಹೀರೋ ಆಗಿ ನಟಿಸಿರೋ ಸಿನಿಮಾ ಇವತ್ತು ರಿಲೀಸ್ ಆಯಿತು. ಒಳ್ಳೆ ರಿಯಾಕ್ಷನ್ಸ್. ಸೊ ಫಸ್ಟ್ ಶೋ ನೋಡಿ ನಿಮ್ಮ ರಿಯಾಕ್ಷನ್ ಏನು?
ಇನ್ನು ಇದಕ್ಕಿನ್ನ ಸಂತೋಷ ಬೇರೆ ಏನಿದೆ ನಮಗೆ? ನನ್ನ ಮುಂದೆ ನಮ್ಮ ಹುಡುಗ ಬಂದು ದೊಡ್ಡ ಹೀರೋ ಆಗಿ ಇಷ್ಟೊಂದು ಜನ ನಾಟಕ ಸಿನಿಮಾ ನೋಡಿ ಭಾಳ ಚೆನ್ನಾಗಿದೆ ಅಂತ ಅಂದಮೇಲೆ ನಮಗೆ ಭಾರಿ ಖುಷಿ. ಅವನು ಬಿಚ್ಚುಕತ್ತಿನೇ ಅವನ ಆ್ಯಕ್ಟಿಂಗ್ ತೋರಿಸಿದ್ದಾನೆ, ಅವನು ಹೀರೋ ಅಂತ ಅನ್ಸ್ಕೊಂಡಿದ್ದಾನೆ. ಆದರೆ ಇವಾಗ ಇದು ಪ್ರಣಯಂನಲ್ಲಿ ಭಾರಿ ಚೆನ್ನಾಗಿ ಮಾಡಿದ್ದಾನೆ. ಎಲ್ಲ ಪಬ್ಲಿಸಿಟಿ ವಿಷಲ್ ಹಾಕೋದು ಎಲ್ಲ ಕೇಳಿದ್ರೆ ನಮ್ಗೆ ಭಾರಿ ಖುಷಿ ಆಗುತ್ತೆ. ಆಮೇಲೆ ಇನ್ನೂ ಎರಡಿದೆ ಪಿಕ್ಚರು, ಗಜರಾಮ, ಹಿರಣ್ಯ ಅಂತ ಎರಡು ಆ್ಯಕ್ಷನ್ ಪಿಕ್ಚರು. ಎರಡು ಒಟ್ಟು ಯಾವುದೋ ಒಂದು ಪಿಕ್ಚರ್ ಒಂದು ಅವಕಾಶ ಸಿಗಲೇಬೇಕಲ್ಲ ಫಿಲಮ್ ಇಂಡಸ್ಟ್ರಿ. ನಾನು ಬಂದು 48 ವರ್ಷ ಆಯಿತು, 780 ಪಿಕ್ಚರ್ನ ಪಾರ್ಟ್ ಮಾಡಿದ್ದೀನಿ. ಈಗ ಅವನು ಕೂಡ ಬಂದಿದ್ದ ಎಂಟ್ರಿ ಆಗಿದ್ದಾನೆ. ಅವನಿಗೆ ನಿಮ್ಮ ಆಶೀರ್ವಾದ, ಕರ್ನಾಟಕದ 7 ಕೋಟಿ ಜನಗಳ ಆಶೀರ್ವಾದ ಅವನ ಮೇಲೆ ನಿಲ್ಲಿ ಅಂತ ನಾನು ಕೇಳ್ಕೊತೀನಿ. ನನ್ನನ್ನು ಹಂಗೆ ಬೆಳೆಸಿದ್ದೀರಾ, ಇದು ಮಾಡಿದ್ದೀರಾ, ಹಾಗೆ ಅವನು ಹಂಗೆ ಬೆಳೆಸಿ ಅವನೊಬ್ಬ ಹೀರೋ ಅಂತ ಆಗಲಿ ಅಂತ ನಿಮ್ಮ ಆರೈಕೆ ಎಲ್ಲ ನೀವು ಆಶೀರ್ವಾದ ಅವನ ಮೇಲೆ ಇರಲಿ ಅಂತ ನಾನು ಕೇಳ್ಕೊತೀನಿ.
ನೀವು ಎಲ್ಲ ಥರ ಜಾನರ್ ಮೂವೀಸ್ ಮಾಡಿದ್ರ, ದೊಡ್ಡ ದೊಡ್ಡ ಹೀರೋ ಜೊತೆ ಎಲ್ಲ ನೀವು ಆ್ಯಕ್ಟ್ ಮಾಡಿದಿರಿ, ಒಂದು ಕಾಮಿಡಿಯನ್ ಆಗಿ ಮಾಡಿದ್ರಿ. ಇವತ್ತು ನೀವು ಕಾಮಿಡಿಯನ್ ಮಾಡಿ ನಿಮ್ಮ ಮಗ ಹೀರೋ ಆಗಿ ನಿಂತಿದ್ದು ಆ ಕಟೌಟ್ಸ್ ನೋಡಿದಾಗ ಎಷ್ಟು ಖುಷಿ ಆಯಿತು?
ಭಾರಿ ಖುಷಿ ಆಗುತ್ತೆ. ಯಾಕಂದರೆ ಒಬ್ಬ ಕಾಮಿಡಿ ಆರ್ಟಿಸ್ಟ್, ಒಬ್ಬ ಹೀರೋ, ಅವನ ಮಗ ಹೀರೋ ಆಗಿದ್ದಾನೆ, ಅದು ಆಜಾನುಭಾವ 6.2 ಇದ್ದಾನೆ. ಅವನದು ಕಟೌಟ್ ನಮ್ಮದೇ ಎಲ್ಲೂ ಕಟೌಟ್ ಆಗಲಿಲ್ಲ ಈ 48 ವರ್ಷದಲ್ಲಿ, ಎಲ್ಲೋ ಒಂದೊಂದು ಮುಸ್ಲಿಂ ಇರೋರು. ಆದರೆ ಅವನ ಒಂದು ಕಟೌಟ್ ಇಟ್ಟು ಅವ್ನಿಗೆ ಇದು ಮಾಡಿ ಸೀದಾಗ ಈ ಬ್ಯಾಂಡ್ ಗಿಂಡೆಲ್ಲ ಬಾರಿಸಿ ಕೊಡ್ತಾ ಖುಷಿ ನೋಡಿದ್ರೆ ನನಗೆ ಒಟ್ಟು ಇದೆಲ್ಲ ನೋಡೋಂಥ ಭಾಗ್ಯ ಬಂತಲ್ಲ. ಅದೇಳಿ ಇಲ್ಲ ಇಷ್ಟೊತ್ತು ಕಾಲ ಹೊಟ್ಟೋಗ್ಬೇಕಾಯ್ತು ನಾನು ಕಣ್ಣು ಮುಚ್ಕೊಂಡು, ಇನ್ನೂ ಉಳ್ಕೊಂಡಿದ್ದೀನಲ್ಲ. ಇದೆಲ್ಲ ನೋಡೋದಕ್ಕೆ ತುಂಬ ಸಂತೋಷ ಆಗ್ತಾಯಿದೆ.
ನಿಮಗೆ ಹಿಂದಿನ ಸಿನಿಮಾಗಳು ಗೊತ್ತು, ಈಗ ಬರ್ತಾ ಇರೋ ಸಿನಿಮಾಗಳು ಗೊತ್ತು. ಹಿಂದಿನ ಸಿನಿಮಾಗಳ ಕತೆ ಒಂದು ಲವ್ ಸ್ಟೋರಿ ಇರ್ಬೋದು, ಇವತ್ತಿನ ಲವ್ ಸ್ಟೋರಿ ಇರ್ಬೋದು. ಇವತ್ತಿನ ಲವ್ ಸ್ಟೋರಿ ನಿಮ್ಗೆ ಹೇಗೆ ಅನ್ನಿಸ್ತಾ ಇದೆ ಈ ಸಿನಿಮಾ? ಯಾಕಂದ್ರೆ ಲವ್ ಸ್ಟೋರಿ ಅದನ್ನು ಸಾಕಷ್ಟು ಟ್ವಿಸ್ಟ್ ಟರ್ನ್ಸ್ ಎಲ್ಲ ಕೊಟ್ಬಿಟ್ಟಿದ್ದಾರೆ ಸಿನಿಮಾದಲ್ಲಿ.
ಕಾಲಾಯ್ ತಸ್ಮೈ ನಮಃ ಅಂತ ಕಾಲ ಹೋಗ್ತಾ ಇದ್ದಂಗೆ ಚೇಂಜ್ ಆಗುತ್ತೆ, ಜನ ಚೇಂಜ್ ಕೇಳ್ತಾರೆ ಅಂದಂಗೆ ನಮ್ದು ಆವಾಗ ಬರೀ ಮರ ಸುತ್ತೋದು ಗಿರಸೋದು ಸಾಂಗು ಹಂಗಿತ್ತು, ಇವಾಗ ಹಂಗಲ್ಲ, ಟ್ರೆಂಡ್ ಚೇಂಜ್ ಆಗಿದೆ. ಹಾಗಾಗಿ ಜನಗಳಿಗೆ ಏನೇನು ಬೇಕು ಅದು ಕೊಡ್ತಾ ಇದ್ದಾರೆ, ಅದು ನಿರ್ದೇಶಕರು ಅದನ್ನೇ ಕೊಡ್ತಾ ಇದ್ದಾರೆ, ಅದನ್ನೇ ಮಾಡ್ತಾ ಇದ್ದಾರೆ. ಅವರು ಖುಷಿ ಆಗುತ್ತೆ, ಹುಡುಗರಿಗೆ ಹುಡುಗಿರಿಗೆ ಎಲ್ಲರೂ ಭಾರಿ ಫೈಟು ಡ್ಯಾನ್ಸ್ ಇದೆಲ್ಲ ನೋಡಿದ್ರೆ ಭಾರಿ ಖುಷಿ ಆಗುತ್ತೆ. ನನಗೂ ಭಾರಿ ಖುಷಿ ಆಗುತ್ತೆ.
ಕೊನೆಯದಾಗಿ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್?
ನಾನು ಎಷ್ಟು ಹೇಳಿ ಹೇಳೋಕ್ಕಾಗಲ್ಲ, ನಮ್ಮ ಕರ್ನಾಟಕದ ಎಲ್ಲ ಕನ್ನಡಿಗರು ಹೇಳ್ತೀನಿ, ಸಿನಿಮಾನ ಸಿನಿಮಾ ಥಿಯೇಟ್ರಲ್ಲೇ ಹೋಗಿ ನೋಡಿ. ನೋಡಿದ್ರೆ ಸಿನಿಮಾ ಪ್ರೊಡ್ಯೂಸರ್ಗೂ ಉದ್ಧಾರ ಆಗುತ್ತಾರೆ, ಡೈರೆಕ್ಟ್ರು ಉದ್ಧಾರ ಆಗ್ತಾರೆ, ನಮ್ಮ ಕಲಾವಿದರು ಉದ್ಧಾರ ಆಗ್ತಾರೆ. Please.
Sir, thank you so much sir.